ಬಿಜೆಪಿಯವರು ಹೇಳುವುದೆಲ್ಲ ಸುಳ್ಳು ಎಂದು ಸಚಿವ ಡಿ ಸುಧಾಕರ್ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಸೋಮವಾರ ಮಧ್ಯಾಹ್ನ 2 ಗಂಟೆಗೆ ಅವರು ಮಾತನಾಡಿದ್ದು, ಉಪಮುಖ್ಯಮಂತ್ರಿಗಳು ದೂರದೃಷ್ಟಿಯಿಂದ ಬೆಂಗಳೂರು ಸೌತ್ ಮಾಡಲು ಹೊರಟಿದ್ದು, ಇದರಿಂದ ಆ ಭಾಗದ ಜನರಿಗೆ ಅನುಕೂಲ ಆಗಿ ಅಭಿವೃದ್ಧಿ ಆಗಲು ಮಾಡಿದ್ದು ಒಳ್ಳೆಯ ಉದ್ದೇಶದಿಂದ ಮಾಡುತ್ತಿದ್ದಾರೆ. ಇನ್ನು ಅರ್ಕಾವತಿ ವಿಚಾರದಲ್ಲಿ ಹಲವಾರು ಮುಖ್ಯಮಂತ್ರಿಗಳು ಬದಲಾಗಿದ್ದಾರೆ. ನಾವೆಲ್ಲ ರಾಮ ಭಕ್ತರು, ಹಬ್ಬಗಳ ಮೂಲಕ ಪಾನಕ ಕೋಸಂಬರಿ ಹಂಚಿದ್ದೇವೆ. ಬಿಜೆಪಿಯವರು ಮತೀಯ ಪ್ರಚೋದನೆ ಕೊಟ್ಟು ಮಾಡುವ ಉದ್ದೇಶದಿಂದ ರಾಮ ಮಂದಿರದ ಬಗ್ಗೆ ಪ್ರಚಾರ ಮಾಡುತ್ತಿದ್ದಾರೆ. ಇನ್ನು ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಎಂದು ನೀವೇ ಬರೆದಿದ್ದೀರಿ. ಭದ್ರಾ ಮೇಲ್ದಂಡೆ ಯೋಜನೆಗೆ 5300 ಕೋಟಿ ಹಣ ಬಿಡುಗಡೆ ಮಾಡಿದ್ದು ಒಂದು ರೂಪಾಯಿ ಕೂಡ ಕೊಟ್ಟಿಲ್ಲ. ಕೊಟ್ಟ ಮಾತುಗಳನ್ನು ಬಿಜೆಪಿಯವರು ಉಳಿಸಿಕೊಂಡಿಲ್ಲ. ಇನ್ನು ನಾವು ಕೊಟ್ಟ ಭರವಸೆಗಳನ್ನು ಈಡೇರಿಸಿದ್ದೇವೆ. ಬಿಜೆಪಿಯವರು ಹೇಳುವುದೆಲ್ಲ ಸುಳ್ಳು ಎಂದು ಸಚಿವ ಡಿ ಸುಧಾಕರ್ ಹೇಳಿದ್ದಾರೆ. ಇನ್ನು ಅವರು ಹೇಳಿದ್ದು ಮಾಡಲ್ಲ ಎಂದು ಸಚಿವ ಡಿ ಸುಧಾಕರ್ ಬಿಜೆಪಿ ವಿರುದ್ಧ ಹರಿಹಾಯ್ದಿದ್ದಾರೆ.
ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ದೊಡ್ಡ ದೂರದೃಷ್ಟಿ ಇಟ್ಕೊಂಡು ಬೆಂಗಳೂರು ಸೌತ್ ಅನ್ನೋದನ್ನು ಮಾಡಿಕೊಡ್ತಿರೋದು ಆ ಭಾಗದ ಜನಗಳಿಗೆ ಅನುಕೂಲ ಆಗಲಿ, ಹೆಚ್ಚು ಇಂಡಸ್ಟ್ರೀಸ್ ಬರಲಿ, ಆ ಜಿಲ್ಲೆ ಹೆಚ್ಚು ಅಭಿವೃದ್ಧಿ ಆಗಲಿ. ಯಾಕಂದರೆ ಡಿ.ಕೆ. ಶಿವಕುಮಾರು ಸಹ ಅದೇ ಜಿಲ್ಲೆಯವರು. ಸೊ ಇದರಲ್ಲಿ ಅವರು ಮಾಡಬೇಕಾದ್ರೆ ಮೀನಿಂಗ್ ಇರುತ್ತೆ, ಉದ್ದೇಶ ಇರುತ್ತೆ. ಸೊ ಇದ್ರ ಬಗ್ಗೆ ನಾನು
ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಬಿಜೆಪಿ ಈಗ ಹೋರಾಟ ಇದೆ.
ಲೇ, ಮೊಬೈಲ್ ತೆಗಿಯಲೆ.
ಯಾವಲ್ಲೇ ಉತ್ತರ ಕೊಟ್ಟಿದ್ದೀನಲ್ಲ,
ಸರ್, ಇನ್ನೊಂದು
ಪಾದಯಾತ್ರೆ ಪಾದಯಾತ್ರೆ.
ಪಾದಯಾತ್ರೆ ಮಾಡ್ತಾರೆ ಹೇಳಿದ್ನಲ್ಲ ಮೊನ್ನೆ ನೀವು.
ಏನು ತೆಗಿಯಲ್ಲ ಮೊಬೈಲಲ್ಲೇ.
CM DCM ಹಿಂದೂಗಳು ಅಲ್ವಾ? ನಾವೆಲ್ಲ ಹಿಂದೂ ತಾನೆ, ಮತ್ತು ಎದಕ್ಕಾಗುತ್ತೆ? ನಾವೆಲ್ಲರೂ ರಾಮನ ಭಕ್ತರೇ. ನಾವು ರಾಮನ ಪೂಜೆ ಮಾಡ್ಕೊಂಡೆ ದೊಡ್ಡ ದೊಡ್ಡ ಹಳ್ಳಿಗಳಲ್ಲಿ ದೊಡ್ಡ ಹಬ್ಬ ಮಾಡ್ತಿದ್ವಿ. ಪಾನಕ ಹಂಚೋದು, ಕೋಸಂಬರಿ ಹಂಚೋದು, ಇವೆಲ್ಲ ಆಗಿರ್ತಕ್ಕಂಥದ್ದು. ಅವರು ಈಗ ಹೊಸದಕ್ಕೆ ಮತೀಯ ಪ್ರಚೋದನೆ ಕೊಟ್ಟು ಮಾಡ್ತಿರ್ತಕ್ಕಂಥ ಉದ್ದೇಶ.
ಸರ್, ಅದನ್ನ ಬಹಿರಂಗ ಪಡಿಸಿದ್ರೆ ಸಿದ್ದರಾಮಯ್ಯ ಅವರು ಜೈಲಿಗೆ ಹೋಗ್ತಾರೆ, ಅದಕ್ಕೆ ಬಹಿರಂಗ ಪಡಿಸ್ತಿಲ್ಲ ಅಂತ
ಮೊಬೈಲ್ ಇಳ್ಸಲೆ. ಮುಚ್ಚಿದ್ದೇನೆ.
ಅದು ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಹಿಂದೆ ಕೆಂಪಣ್ಣ ಇದ್ರು. ಅರ್ಕಾವತಿ ವಿಚಾರದಲ್ಲಿ ಹಲವಾರು ಮುಖ್ಯಮಂತ್ರಿಗಳು ಬದಲಾಗಿದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ಏನಿದೆ ನನಗೂ ಸಹ ಪೂರ್ಣ ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳಿ.
ಹಿಂದೂ
ನೀವೇ ಪೇಪರಲ್ಲಿ ಬರೆದಿದ್ದೀರಪ್ಪ, ನೀವೇ ಬರೆದಿರೋ ಪೇಪರಲ್ಲಿ, ಮೀಡಿಯಾಗಳಲ್ಲಿ ರಾಜ್ಯಕ್ಕೆ ದೊಡ್ಡ ಅನ್ಯಾಯ ಅಂತ. ಮತ್ತು ನನಗೆ ಪ್ರಶ್ನೆ ಕೇಳ್ತೀರಿ?
ಬೊಮ್ಮಾಯಿ ಹೇಳಿದ್ದಾರೆ
ಬೊಮ್ಮಾಯಿ ಹೇಳ್ತಾರೆ, ಎಲ್ಲಿ ತೋರ್ಸಕ್ಕೆ ಹೇಳ್ರಿ, ಅದೆಲ್ಲಿದೆ? 5300 ಕೋಟಿ ಹೋದ ಸರಿ 22-23 ಬಡ್ಜೆಟಲ್ಲಿ 1 ರೂಪಾಯಿ ಕೊಟ್ಟಿದ್ದಾರಾ? ಇನ್ನು ಹಳೆದನ್ನೇ ಕೊಟ್ಟಿಲ್ಲ, ಹೆಂಗೆ ನಂಬೋದು ಇವ್ರನ್ನ? ಕೊಟ್ಟಿರೋದು ಭಾಷೆ ಮಾತುಗಳನ್ನ ಯಾವತ್ತು ಇವರು ಉಳಿಸ್ಕೊಂಡಿದ್ದಾರೆ? ನಾವು ಇಷ್ಟು ಕಷ್ಟ ಆದ್ರೂ ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ವಿ, 5 ವರ್ಷ ಟೈಮ್ ಇದ್ರೂ ಬಂದ ತಕ್ಷಣ ಜಾರಿ ಮಾಡಿದ್ದೀವಿ ನಾವು. ಅವರು ಸುಮ್ಮನೆ ಸುಳ್ಳು ಭರವಸೆ ಕೊಡ್ತಾರೆ. BJPಯವರು ಹೇಳೋದೆಲ್ಲ ಸುಳ್ಳೇ. ಅವ್ರು ಯಾವುದನ್ನು ಏನು ಹೇಳ್ತಾರೆ ಅದು ಮಾಡೋದಿಲ್ಲ. ಈ ರಾಜ್ಯನ 4 ವರ್ಷ ನಡೆಸಿದ್ರಲ್ಲ, ಏನಾಯಿತು? ಯಾಕೆ ಜನ ರಿಜೆಕ್ಟ್ ಮಾಡಿದ್ರು? ಯಾಕೆ ಮಾಡಿದ್ರು ರಿಜೆಕ್ಟ್?
ಸರ್, ಗ್ಯಾರಂಟಿಗಳು ಹಂಗ.
ನೋಡಿ, ಒಂದು ವರ್ಷ ಕಷ್ಟ ಆಗುತ್ತೆ ಅಷ್ಟೇ ನಮಗೆ. ಹಿಂದೆ BJPಯವರು ಸಾವಿರಾರು ಕೋಟಿ, ಸುಮಾರು 50-60 ಲಕ್ಷ ಕೋಟಿ ಆನ್ಗೋಯಿಂಗ್ ವರ್ಕ್ಸ್ಗೆ ದುಡ್ಡು ಕೊಟ್ಟೋಗಿದ್ದಾರೆ. ಸೊ ಅದನ್ನು ಜೊತೆಗೆ ಪೇಮೆಂಟ್ ಕೊಡಬೇಕಲ್ಲ. ಒಂದು ವರ್ಷ ನಮ್ಗೆ ಕಷ್ಟ ಆಗ್ತದೆ. ನೆಕ್ಸ್ಟ್ ವರ್ಷದಿಂದ ಸ್ವಲ್ಪ ನಾವು ಅದ್ರ ನಡೆಯೇನು ಈ ಸರಿ ನಾವು ಸುಮಾರು ಸಾವಿರಾರು ಕೋಟಿ ವರ್ಕ್, ಹೊಸ ವರ್ಕ್ ತೊಗೊಂಡಿದ್ದೀವಲ್ಲ, ಏನು ಕಷ್ಟ ಅನ್ನಿಸ್ತಾ ಇಲ್ಲ ನಮಗೆ.
ಸರ್.